ಪ್ರಶಿಕ್ಷಣಾರ್ಥಿಗಳು ವಿದ್ಯಾರ್ಥಿ ದೆಸೆಯಲ್ಲಿಯೇ ನಾಯಕತ್ವದ ಗುಣ ಬೆಳೆಸಿಕೊಳ್ಳಲು ವಿದ್ಯಾರ್ಥಿ ಸಂಘದ ಚುನಾವಣೆಗಳ ಸಹಕಾರ ಡಿಆರ್ ಪ್ರಮೀಳಾ. ಯುವ ಜನತೆ ಮತದಾನ ಸೇರಿದಂತೆ ರಾಜಕೀಯ ವ್ಯವಸ್ಥೆಯಲ್ಲಿ ತಾತ್ಸಾರ ಮನೋಭಾವ ತಾಳುತ್ತಿರುವುದರಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕೊಟ್ಲಿ ಪೆಟ್ಟು ಬಿದ್ದಂತಾಗಿದೆ ಎಂದು ಶ್ರೀ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ ಆಡಳಿತಾಧಿಕಾರಿ ಡಿಆರ್ ಪ್ರಮೀಳಾ ಕಳವಳ ವ್ಯಕ್ತಪಡಿಸಿದರು. ನಗರದ ಶ್ರೀ ಎನ್ ಜಯಣ್ಣ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ಪ್ರಥಮ ವರ್ಷದ ಬಿಇಎಡ್ ಪ್ರಶಿಕ್ಷಣಾರ್ಥಿಗಳ ವಿದ್ಯಾರ್ಥಿ ಸಂಘದ ವಿವಿಧ ಹುದ್ದೆಗಳಿಗೆ ಚುನಾವಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಾಲೇಜು ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಚುನಾವಣೆಗಳನ್ನು ಏರ್ಪಡಿಸುವುದರಿಂದ ಚುನಾವಣಾ ಯಾವ ರೀತಿ ನಡೆಯುತ್ತದೆ, ಚುನಾವಣಾ ಸಂದರ್ಭದಲ್ಲಿ ಕೈಗೊಳ್ಳುವ ಕ್ರಮಗಳ ಬಗ್ಗೆ ತಿಳುವಳಿಕೆ ಮೂಡುತ್ತದೆ. ಅಲ್ಲದೆ ನಾಯಕತ್ವದ ಗುಣಗಳನ್ನು ಬಳಸಿಕೊಳ್ಳಲು ಇಂತಹ ಚುನಾವಣೆಗಳು ಸಹಕಾರಿಯಾಗುತ್ತದೆ. ಮುಂದಿನ ದಿನಗಳಲ್ಲಿ ಯುವ ಜನತೆ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಮತದಾನ ಮಾಡಿದಾಗ ಮಾತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಲಗೊಳ್ಳಲು ಸಾಧ್ಯ ಎಂದು ತಿಳಿಸಿದರು. ಉಪನ್ಯಾಸಕ ರಾಘವೇಂದ್ರ ನಾಯ್ಕ್ ಅವರು ಇದೇ ಸಂದರ್ಭದಲ್ಲಿ ಮಾತನಾಡಿದರು. ನಂತರ ಚುನಾವಣೆ ನಡೆದ ಮತಗಳ ಎಣಿಕೆ ಕಾರ್ಯ ನಡೆಯಿತು. ಸಂಘದ ಪದಾಧಿಕಾರಿಗಳಾಗಿ ಬಾಲಾಜಿ, ದಿನೇಶ್ ಕುಮಾರ್, ಶಶಿಕಲಾ, ಶಿವಪ್ಪ, ತಿಮ್ಮಪ್ಪ, ರವಿಸ್ವಾಮಿ, ನಾಗರತ್ನ, ಈಶಪ್ಪ, ಭಾವನಾ, ಮೇಘರಾಜ್, ವಿಜಯಶ್ರೀ, ಹೊನ್ನೂರು ಸ್ವಾಮಿ, ಮುನಿತಾ, ಅನನ್ಯ, ಮಾರ್ಗರೆಟ್, ಪಲ್ಲವಿ ಆಯ್ಕೆಯಾದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಹೇಮಂತ್ ರಾಜ್ ಎಲ್ಎನ್ ವಹಿಸಿದ್ರು. ಈ ಸಂದರ್ಭದಲ್ಲಿ ಕಾಲೇಜಿನ ಉಪನ್ಯಾಸಕರಾದ ಕೆಬಿ ರವಿಕುಮಾರ್, ದೊರೆಸ್ವಾಮಿ, ಕಲ್ಲೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಭಾವಿಸ್ಬಾರ್ದು.
ನೀವು ಅಲ್ಲಿ ಹೋದ್ರೆ ಬರೋದು ಲೇಟ್ ಆಗುತ್ತೆ.
ಅವ್ರು ಯಾವುದೇ ಕಾರಣಕ್ಕೂ ಹಿಂಜರಿಕೆ ಇರಬಾರ್ದು. ಅವ್ರಿಗೆ ಇನ್ನೂ ಮೈಕ್ರೋ ಟೀಚಿಂಗ್ ಇದ್ದಾವೆ, ಅಲ್ಲಿ ಲೀಡರ್ಸ್ನ ನಾವು ಮಾಡಬೇಕಾಗುತ್ತೆ ಮೈಕ್ರೋ ಟೀಚಿಂಗ್ನಲ್ಲಿ. ಆಮೇಲೆ ಇನ್ನೂ ಕೆಲವು ಕಾರ್ಯಕ್ರಮಗಳು ನಮ್ಮ ಕಾಲೇಜಿನಲ್ಲಿ ಇದ್ದಾವೆ, ಟೀಚಿಂಗ್ ಪ್ರಾಕ್ಟೀಸು, ಮೈಕ್ರೋ ಟೀಚಿಂಗು, ಈ ರೀತಿ ಅನೇಕ ಕಾರ್ಯಕ್ರಮಗಳಿದ್ದಾವೆ. ಆ ಕಾರ್ಯಕ್ರಮಗಳಲ್ಲಿ ನಿಮಗೆ ಯಾರು ಸೋತಿದ್ರೋ ಅವರಿಗೆ ಅಲ್ಲಿ ನಿಮಗೇನಾಗುತ್ತೆ, ನಿಮಗೆ ಲೀಡರನ್ನು ಮಾಡ್ತೇವೆ.
ಮಾಡಿ ನಿಮ್ಮ ಮತಗಳಿಂದ ಅವ್ರನ್ನ ಗೆಲ್ಸ ಗೆಲ್ಸಿದ್ದೀರಾ. ಅವರೆಲ್ಲ ಇವಾಗ ಇಲ್ಲಿ ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ, ನಾವು ಆಯಾ ವಿಭಾಗದಲ್ಲಿ ಏನು ನಾವು ಗೆದ್ದಿದೀವೋ ಆ ಆ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಸಮಸ್ಯೆ ಇಲ್ದಂಗೆ ಮಾಡ್ತೀವಿ ಅಂತ. ಇನ್ನೂ ಕೆಲವರು ತುಂಬ ಚೆನ್ನಾಗಿ ಹೇಳಿದ್ರು, ಯಾವುದೇ ನಾನು ಒಂದೇ ವಿಭಾಗದಲ್ಲಿ ಗೆದ್ದಿದ್ದೆ, ಈಗ ಕೆ ಎಸ್ ವಿಭಾಗದಲ್ಲಿ ಗೆದ್ದಿದ್ದೀನಿ ಅಥವಾ ಪಿ ಎಂ ವಿಭಾಗದಲ್ಲಿ ಗೆದ್ದಿದ್ದೀನಿ ಅಂತಲ್ಲ, ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಅಚ್ಚುಕಟ್ಟಾಗಿ ಮಾಡೋಣ, ಆ ಥರ ಮಾಡಿ ಕಾಲೇಜಿನ ಕಾರ್ಯಗಳನ್ನು ಸುಗಮವಾಗಿ ನಡೆಸೋದಕ್ಕೆ ಪ್ರಯತ್ನ ಮಾಡೋಣ ಅಂತಂದ್ಬಿಟ್ಟು ಹೇಳಿದ್ದಾರೆ.